ಓ ಹೆಣ್ಮಗು ಹೆಣ್ಮಗು, ಚಂದುಳು ಚಲುವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಹಿಗ್ದನ ಚಂದನ ಸ್ಮೈಲಿಗಿ. ರಿಪ್ಪನ ಕಟ್ಟಿಕೊಂಡ ರಿಪ್ಪನ ಎತ್ತಿ ನಂಗ ಬರತಾಳು, ಸೈಕಲ್ ತುಳುಕತ ಬರತಾಳು. ಅಡಿ ಹುಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅಡಿ ಹುಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ಹೆಂಗದೀಪ ಭೋಸಳೆ ಮಗನ.
ಆರಾಮದನಪ್ಪ ಪಿಂಡ್ರಿ ಮಗನ. ಬರು ಪುರುಷತ್ತಿಗಿಲ್ದ ಯಾವ ನಮೂನಿ ಸ್ವಾಗತ ಕೋರ್ತೀವೋ. ಸಬ್ಬಾಸ್ ಸಬ್ಬಾಸ್.
ಸಮಾಧಾನ್ ಸಮಾಧಾನ್.
ನಾನು ನೋಡಿದರೆ ಅಡಿ, ನಾನು ಮುಟ್ಟಿದರೆ ನೀ ಮಡಿ, ಅದೇ ನಮ್ಮೂರು ಅಡಿ ಹುಡಿ. ಬಾ, love me or hate me, ಇಲ್ಲ ಲಾಚ್ ಲಾಚ್ ಕಿಸ್ ಮೀ.
ಒಯ್ದು ಬರೇ ಹಿಚ್ಕುದು ಒಡಿದು ಇದ್ರಾಗಿರ್ತಲ್ಲ ನಿನ್ನ.
ನನಗದು ಕಾಯಂ ಅಭ್ಯಾಸನ ಆಗಿಬಿಟ್ಟಿತ್ತು.
ನಿನ್ನ ಸೊಂಡ್ಯಾಗರ ಹಿಂಡಿ ಹರಿಲಿ.
ಬೇಡವಾ?
ಯಾಕಪ್ಪ?
ಬಾಕ್ ಬಾಕ್ ಉರಿತೈತೆ ಅದು.
ಹಾ, ಚಲೋ ಉರಿತೈತಿ. ಹಿಂಗ್ ಯಾಕೆ ನಾಯಿ ಬೆನ್ನತ್ತೆ ಬೆನ್ ಹತ್ತಿಲ್ಲ ಒಂದ್ ಮುಂಜಾಲಿಂದ?
ಯಾಕೆ ಚಿನ್ನ ನನ್ನ ಪವಿತ್ರವಾದ ಪ್ರೀತಿನ ನಾಯಿಗೆ ಹೋಲಿಸ್ತೀಯ? ಅದೆಂತ ನಾಯಿ ಪ್ರೀತಿನ? ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ತ್ರಾಸ್ನ್ಯಾಗ ಬೇಡ ಬೇಡ, ನನ್ನ ಕೈಲಿ ಈಗ ಆಗಲ್ಲ ಐ ಹತ್ತಿರ್ತೈತಿ. ಇದು ನಾನೇನಮ್ಮ ಮಾಡ್ಲಿ? ನಾ ಕೇಳಿದ್ರೆ ನಮ್ಮ ತಮ್ಮ ಕೇಳ್ತಾನ, ನಾ ಬಿಡಲ್ಲ, ಹಡ್ರ್ ಹಡ್ರ್ ಹತ್ತಿರ್ತೈತಿ. ಅವ್ರ ತಮ್ಮ ಬುಡಾಳದರ ಕೆಟ್ಟವ, ಭಾಳ ಕೆಟ್ಟ ಉಡಾಳದವ.
ಏನ್ ಬರಕೆಟ್ಟಿರ್ಲೆ ನೀವು? ನಾಯಿ ಪ್ರೀತಿ ಮಾಡುದು ನೋಡಿದ್ ಬಿಡುವಾರಲ್ಲ, ಸಾಕಾಯ್ತವ ನನಗ.
ಯವ್ವ, ನಾವೇನು ಅದನ್ನ ನೋಡಾಕ ಹೋಗಿರಂಗಿಲ್ಲ. ಬಸ್ ಸ್ಟ್ಯಾಂಡ್ ನೆನೆ ಇತ್ತರ ಸಾಕವು. ನಾವು ನಮ್ಮ ಕಣ್ಣು ಮುಂದೆ ಬುಚ್ಚು ಬುಚ್ಚು ಅಂತಾವ ಒಟ್ಟು ಬಂದದ್ದು ಅಲ್ಲೇ. ಬಾಲದ ಮೇಲಿನ ಕಾಲು ತೆಗಿ, ಓ ಬೆಳ್ತಾನ ಒದರ್ಸ್ಬೇಡ ಅದನ್ನ.
ಸ್ವಲ್ಪ ನಾಚಿಕೆ ಮಾನ ಮರದಿದ್ರ ಹೋದಿಲ್ಲ ನಿನಗ.
ಮೊದಲು ಇದ್ದವು ಅವು. ನನಕ್ಕಿಂತ ಮೊದಲು ಅವ್ರಿಬ್ರು ಯಾಕೆ ಡ್ಯಾನ್ಸಿಗೆ ಕರ್ಸಿದ್ರು? ಅವಾಗ ಹೊಯ್ಕೋತ ಅದು.
ಹಿಂಗ್ ಯಾಕೆ ನಾಯಿ ಬೆನ್ನತ್ತಿ ಬೆನ್ನತ್ತಿ? ಯಾರು ಉದ್ಯೋಗ ಮಾಡಿ ನಿನಗ ಹುಡುಗಿಯರ್ ಬೆನ್ನತ್ತಾರ.
ನಾ ಎಲ್ಲ ಮಾಡ್ಬೇಕಂತನ್ ಕರೆ, ಯಾರೋ ನನಗೆ ಆಗಲ್ದಾರ ಲಿಂಬಿಕಾಯ ಕಂಚಿಕಾಯಿ ತುರುಕಿ ಮಾಡಿಸ್ಬಿಟ್ಟಾರ. ಯಾವ ಉದ್ಯೋಗ ಮಾಡಕ್ ಹೋದ್ರೆ ಬರೀ ಕಾಲ್ ಬರ್ಲೆ ಹೊಡಿತಾರೆ.
ನಿಮ್
ನಾರೇ ಏನು ಮಾಡಲಿ?
ಯಾಕೋ?
ನನಗೆ you mean ಒಂದೇತೆ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ನೀನಾ ಒನ್ನೇತೆ?
ಎಸ್, ಬಂದಿತ್ತು.
ನಿನಗೆ ಯಾವ ನೌಕರಿ ಬಂದಿತ್ತು?
LKG UKG ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು ನನಗೆ.
ಅಲ್ಲೋ ಇರುದ ನೀ ಒನ್ನೇತೆ, ಅವ್ರಿಗೇನು ಹೇಳ್ಕೊಡ್ತಿದ್ದೆ?
ಹೇಳ್ತಿದ್ದೆ, A for egg rice, B for boiled egg, C for chicken 65, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮೊಲ.
ಮಲ
ಬಿಗಿ ಹಿಡಿಬೇಡ, ಸಡ್ಲ್ ಬಿಡು ಮಲ.
ಮಲ
ಹಾ, ಕಡೆಕಾಗೈತಿ, ಇನ್ನು ಅರ್ಧ ಇನ್ನು ಅರ್ಧ.
ಡೆಲಿವರಿ ಆಗದ ಇಲ್ಲ, ಕಡ್ಯಾಕಾಯ್ತು ಕಡ್ಯಾಕಾಯ್ತ ಅಂತ.
ಸಡ್ಲಿ ಬಿಡ್ಬೇಕು ನಂಗೆ.
ನಿನಗೆ ಯಾವ ಹೇಳ್ಕೊಟ್ಟಲ್ಲೇ?
ಆಮೇಲೆ ನೋಡ್ದಾನ ಮೂರು ಸುಮಾರು ಇಬ್ಬರು ಡ್ಯಾನ್ಸರ್ ಕರೆಸಿ ನಾಲ್ಕರ ಸುಮಾರು ಸತ್ತವ.
ಬ್ಯಾರೆ ಉದ್ಯೋಗ ಮಾಡ.
ಯಾವ ಉದ್ಯೋಗನೂ ಬೇಡ. ನಮ್ಮವ್ಗ ಹೇಳಿದೆ ನೋಡುವ, ಹಿಂಗಾದ್ರೆ ಕೆಲಸ ಆಗಂಗಿಲ್ಲ ಅಂದೆ. ನಮ್ಮವ್ವ ಅವ್ರ ಇವ್ರ ಕೈಕಾಲು ಹಿಡದ ಯಾರೋ ಪರಿಚಯದವ್ರು ಇದ್ರು ಒಂದು ನೌಕರಿ ಕೊಡಿಸಿದ್ದಳವಿ. ಅದು ಯಾವುದೋ ಫೈನಾನ್ಸ್ ಕಂಪ್ನ್ಯಾಗ ಅಂತ. ಇವ್ನು ಗಟ್ರ ಬಳಿಬೇಕು ಕಿಮ್ಮತ್ತು ಐತಿ, ಫೈನಾನ್ಸ್ ಕಂಪ್ನ್ಯಾಗ ಒಟ್ಟ ಕೆಲಸ ಮಾಡ್ಬಾರ್ದು.
ಯಾಕಂತಿ?
ಒಂದು ಸೈಕಲ್ ಮೋಟ್ರ್ ಕೊಡ್ತಾರ, ಒಂದು ಕರಿಬೇಕು ಜೋತಾ ಬಿಡ್ತಾರ, ಊರೂರು ಅಡ್ಡಾಡ್ಕತ್ತಾರ. ಯಾಕೆ ಅಡ್ಡಾಡಿಸಿದ್ರೆ ಅಡ್ಡಾಡೋ ಅನ್ಸಾಗ ತಿಂಗಳದಾಗ ನಮಗೂ ಅನೋ ಅಪ್ಪತ್ತ ಜಡ್ಡ ಜಾಪತ್ರ ಇರ್ತಾವ, ಒಂದಿನ ಸೂಟಿ ಕೊಡ್ಬೇಕಾವಿ ಒಟ್ಟ ಇಲ್ಲ.
ಹೌದು,
ಹಿಂಗಾದ್ರೆ ನಾ ಕೆಲಸ ಬಿಟ್ಟು ಹೋಗ್ತೀನಿ ಸರ್ ಅಂದೆ. ಹಂಗೆಲ್ಲ ಮಾಡಬೇಡಪ್ಪ, ನಿನಗೇನು ಅವನು ಆಪತ್ತಿರುತ್ತ ಅದ್ರ ಫೋಟೋ ಹೊಡಿ ನಮ್ಮ ಗ್ರೂಪಿಗೆ ಹಾಕು ಸೂಟಿ ಮಾಡಂದ್ರವಿ. ಒಂದನೇ ದಿವಸ ನನಗೆ ಜ್ವರ ಬಂದಿದ್ದು ರಿಪೋರ್ಟ್ ಫೋಟೋ ಹೊಡೆದು ಕಳಿಸಿದೆ. ಎರಡನೇ ದಿವ್ಸ ನಮ್ಮ ಮಾಯಿ ತಿರ್ಕೊಂಡಿದ್ದಳು, ಆಕಿದ ಒಂದು ಹೆಣದ ಫೋಟೋ ಹೊಡೆದು ಕಳಿಸಿದ್ದೆ. ಮೂರನೇ ದಿವ್ಸ ಹೊಟ್ಟೆ ಕಡೆ ಜಾಡ್ಸಾಕತ್ತಿತ್ತವಿ, ಪಟ್ನ ಸೆಲ್ಫಿ ತಗೊಂಡು ಕಳಿಸ್ಬಿಟ್ಟೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದೇ ಸಮಸ್ಯೆ ನನ್ನ ಕಾಲ್ಮರ್ಲೆ ಹೊಡಿಸಿದ್ದು.
ಅವ್ರು ಬಿಟ್ಟಾರ ನಿನ್ನ.
ಅವ್ರೆಲ್ಲಿ ಬಿಡ್ತಾರೆ, ಪಗಾರ ಹೆಚ್ಚು ಮಾಡ್ತಾನ ಆಫೀಸ್ ಕರೆಸಿ ಚಪ್ಪಲ್ ಬಾಯಾಗ ತುರ್ಕ್ ನೆತ್ತಾಗ ತೆಗೆದ್ರ ಅವ್ರು.
ಅಲ್ಲೋ, ಯಾರು ಅದು ಸೆಲ್ಫಿ ಹೊಡೆದು ಕಳಿಸ್ತಾರನ?
ಮತ್ತೇನು ಟಿಫಿನ್ ಬಾಕ್ಸ್ನಾಗ ತುಂಬಿ ಹಚ್ಕೊಡೋದಿತ್ತಾನ?
ಏಯ್, ಬ್ಯಾರೆ ಉದ್ಯೋಗ ಮಾಡ್ಲೆ.
ಮೂರು ಕಾಣಿ ಟಿಫಿನ್ ಬಾಕ್ಸ್ನಾಗ ತುಂಬಿ ಹೋಗಿದ್ದೆ.
ಮುಚ್ಚಬಾಯ್, ಬ್ಯಾರೆ ಉದ್ಯೋಗ ಮಾಡ.
ನಮ್ಮವ್ವ ಇಡ್ಲಿ ಮಾರಿ ಕೊಟ್ಲು. ರೈಲ್ವೆ ಸ್ಟೇಷನ್ಗೆ ಹೋದೆ. ಯಾರಿಗಿಡ್ಲಿ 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 ಅಂದೆ. 80ರಿಂದ 90 ವರ್ಷದ ಮುದುಕಿರ್ಬೇಕಾಕಿ. ಏನೋ ಮೊಮ್ಮಗನ ಅಂದಳು. ಯಾರಿಗಿಡ್ಲಿ ಅಂದೆ. ನೀ ಏನು ಇಡ್ತಿ, ನಾನ ಇಡ್ತಾನೆ ಬಾ ಅಂದಕಿನ ಅಡ್ಡು ತೆಗೆದು ಬಾಯಾಗಿಟ್ಟಿದ್ದಳಾಕಿ.
ಏನ
ಹರಿದದ್ದು ಹವಾಯಿ, ಆ ಕಿಟ್ಟದ ಬೇಜಾರಾಗಿಲ್ಲ, ಹಸಿ ತುಳಿದು ಇಟ್ಬಿಟ್ಟಿದ್ದಳು.
ಥೋ,
3 ದಿವ್ಸ ಸಿರ್ಗಂದ್ ವಾಸನೆನೂ ಹೋಗಲಿಲ್ಲ.
ಮತ್ ಬಿಡ್ತಾರನ? ಯಾರಿಗೆ ಬೇಕ್ರಿ ಇಡ್ಲಿ ಚಟ್ನಿ ಅನ್ಬೇಕು.
ನನಗೆ ಅಷ್ಟು ಪುರ್ಸತ್ ಇದ್ದಿದ್ದಿಲ್ಲ, ಅದಕ್ಕೆ ನಾ ಹಂಗಂದೆ.
ಅಲ್ಲಿ ಮಾವ, ಮದುವೆ ಆಗು ಮದುವೆ ಆಗಂತ ಗಂಟು ಬಿದ್ದಿಲ್ಲ, ನಿನ್ನ ಹತ್ರ ಏನೈತೆ ನಿನ್ ಮದುವೆ ಆಗಿಲ್ಲಾನ?
ಏನು ಹೊಸದು ಕೇಳ್ತಿ, ಎಲ್ಲರ್ತಕ್ಕೆ ಏನೈತೆ ಅದೈತಪ್ಪ ನಮ್ಮ ಕಡೆನು.
ಏಯ್, ಆಸ್ತಿ ಅಂತಸ್ತ ಕುಂತ ಉಣಾಕ
ನಿನಗೇನು ಬೇಕು, ಎದಕ್ಕೆ ಬೇಕದು? ನಿಮ್ಮ ದನದಂಥ ದನ ಹರಿಗಡಿ ಮೇವ್ತತ್, ನಿನಗೇನು ಅಳಗಲ್ಲನ?
ತನ ಮಾಡಿಯಾನ?
ಮತ್ತು ಕುಂತು ತಿನ್ನು ವಿಚಾರದಾರ ದನದಕ್ಕಿಂತ ಕಡಿ ನಿಮ್ಮವ್ರು ಏನು ಹೇಳಾರ ದೊಡ್ಡವರು?
ಯಾರವ್ರು?
ಎಲ್ಲಿ ಕೂತಾರವರು? ಆಗಲೇ ನನಗೆ ಬಟಾಟೆ ಬಜ್ಜಿ ಒಂದು ಚೂಡ ಕಟ್ಟಿಸ್ಕೊಟ್ರಲ್ಲ, ಇಲ್ಲಿ ಅದಾರ ನೋಡಿ ಲೈಟ್ ಮಗ್ಲ ಗುಂಡು ಗುಂಡಕ ಅಗದಿ ಇದು ಹೋಟೆಲ್ದಾಗ ಇದನ್ನ ಇಟ್ಟಿರ್ತಾರಲ್ಲ ಟೇಬಲ್ ಮೇಲೆ.
ಏನ್ ಹೇಳ್ಯಾರ? ಬನ್ನಿ ಅಂತ ಹೇಳಿ
ಏನು ಹೇಳ್ಯಾರ ಅವರು?
ಏನ್ ಹೇಳ್ಯಾರ?
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಯಪ್ಪ, ಬಸವಣ್ಣವ್ರು ಹೇಳ್ಯಾರದ.
ಬಸವಣ್ಣವ್ರು ಇವ್ರು ದಾರೆ ಬೆಟ್ಟೆಗೆ ಹೇಳ್ಯಾರ, ಇವ್ರು ಎಲ್ಲರಿಗೂ ಹೇಳ್ಕೊತ ಹೊಂಟ್ಬಿಟ್ರ. ಹಿಂಗಾಗೈತೆ ಅದು.
ನಾ ದುಡ್ತೀನಿ, ನಿನ್ನಂತವ್ನ ಯಾಕೆ ಗಂಟು ಹಾಕೋಬೇಕ?
ಇನ್ಮೇಲೆ ತಂಡಿ ಗುಡುಗು ಮಳೆ ಚಾಲೋ ಅದಕ್ಕೆ ಆಗ್ಬೇಕು.
ಮತ್ತೆ ಬ್ಯಾಸ್ಗಿಗೆ
ಒಲ್ಲೆವ ಕೆಟ್ಟ ಜಳಾಕತ್ನಿ, ಅಡಿಗೆ ಮನೆ ಮಕ್ಕೊಂಡು ಪಡಸಲೆ ಮಕ್ಕೊಬಿಡ್ತೀನಿ.
ಈ ಸುಖಕ್ಕೆ ನೀನು ಗಂಟು ಹಾಕೋಬೇಕ.
ಎಸ್,
ಅಲ್ ಮಾವ, ನನ್ ಸಂಬಂಧ ಏನ್ ಮಾಡಿ ಅಂತ ನಿನ್ ಗಂಟು ಹಾಕೋಲಿ?
ಯಾಕೆ ಚಿಂತೆ ಮಾಡ್ತೀಯ ಚಿನ್ನ? ನನಗ ಕೊಡ್ತಾರ ನಿನ್ನ. ಹೇಳು, ನಿನಗೋಸ್ಕರ ಏನ್ ಮಾಡ್ಲಿ?
ಇವತ್ ನೆನಪಾಯ್ತು
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಪ್ರೀತಿಗೋಸ್ಕರ ಗೋಳ್ ಗುಮ್ಮಟ ಕಟ್ಟ್ಯಾರ. ನೀ ಹ್ಞೂ ಅಂದ್ ನೋಡ್ ಚಿನ್ನ, ಒಂದೇ ವಾರ ಟೈಮ್ ಕೊಡು, ನನ್ನ ನಿನ್ನ ಪ್ರೀತಿಯ ಸಂಕೇತವಾಗಿ
ಮಾವ, ಏನ್ ಕಟ್ಟಿಸ್ತಿ ಏನ್ ಕಟ್ಟಿಸ್ತಿ?
4 ಪೈಖಾನೆ ಕಟ್ಟಿಸ್ತೀನಿ.
ಪೈಖಾನೆ?
ಹೌದು, ಏನ ಕಟ್ಟಿಸಿದ್ರೆ 4 ಮಂದಿಗೆ ಉಪಯೋಗ ಆಗ್ಬೇಕ. ನಾವು ತಾಜ್ ಮಹಲ್ ಗೋಳ್ ಗುಮ್ಮಟ ಕಟ್ಟಿದ್ರೆ ಯಾರಿಗೂ ಉಪಯೋಗ ಅದಾವ? ಪೈಖಾನೆ ಕಟ್ಟಿಬಿಟ್ರೆ ಅರ್ಜೆಂಟ್ ಇದ್ದಾರೆ 4 ಮಂದಿ ಕೂತಾರ ನೆನೆಸ್ತಾರ.
ಏಯ್,
ಇದು
ಒಟ್ಟ ಬಾಯ್ ಬಿಡ್ಬೇಡ, ಏನು ಇಲ್ಲ ಏನು ಇಲ್ಲ, ಬಾಯ್ ಬಿಡ್ಬೇಡ.
ಪಾಯಸ, ಶಾವಿಗೆ ಪಾಯಸ.
ಏಯ್ ಅಸ್ಸ ಒಂದ್ ಕೆಲಸ ಮಾಡ, ಅದ್ರ ಮುಂದೊಂದು ಕುರ್ಚಿ ಹಾಕು, ನನ್ನ ಕೈಯಾಗ ಒಂದ್ ಬಡಗಿ ಕೊಡು. ಒಬ್ಬರಿಗೆ 5 ರೂಪಾಯಿ ತಗೋದು ಒಳಗ್ ಕಳ್ಸುದು, 5 ರೂಪಾಯಿ ತಗೋದು ಒಳಗ್ ಕಳ್ಸುದು ಮಾಡ್ತೀನಿ.
ಹುಚ್ಚದಿ ಶಾನಕ್ಕಿದಿ, ಆ ಕಿಪ್ಪಿ ಕೀರ್ತಿಗಿರೋ ಬುದ್ಧಿನೂ ನಿನಗಿಲ್ಲ.
ಯಾಕಂತಿ?
ನಿಮ್ಮ 5 ರೂಪಾಯಿ ಅಲ್ಲಮ್ಮ, 10 ರೂಪಾಯಿ ತಗೋಬೇಕು. 10 ರೂಪಾಯಿ ತಗೊಂಡು ಇಷ್ಟೊಂದು ಬಡಿಗೆ ಕೊಡ್ತೀನಿ, ಬಾಗಲ ಬಡಿಬೇಕು. ಹೇಳ್ರಿ ಲಘು ಹೇಳ್ರಿ, ಹಿಂದೆ ಪಾಳೆದಾವ ಹೇಳ್ರಿ, ನಾ ನೀರು ಹಾಕ್ಬೇಕು ಹೇಳ್ರಿ ಅನ್ಬೇಕು.
ಏಯ್ ಮಾನ್ಗೇಡಿ, ಯಾರ ಹೆಣ್ಮಕ್ಳು ಅಲ್ಲಿ ಕುಂತ್ ಮಾತಾಡ್ತಾರನ?
ನಿನಗೆ ಗೊತ್ತಿಲ್ಲ, ಗಂಡ ಮಕ್ಳಿಗೆ ಮಾತು ಬರ್ಬೇಕು, ಬಾರ್ ಅಂಗಡಿಯಾಗ ಹೆಣ್ಮಕ್ಳ ಮಾತು ಬರ್ಬೇಕು.
ಇದು ಎಬ್ಬಿಸಿ ಎಬ್ಬಿಸಿ ಸಾಕಾಯ್ತು ನನಗೆ.
ಅದ ಜಾಗದಾಗ ನೀ ಬೇಕಾದಂಗೆ ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಮೂಗ ಮನೆಯಂಗಿಲ್ಲ ಅವ್ರದ್ದು. ಕಲ್ಲವ್ವ ಬಾ, ಮಲ್ಲವ್ವ ಬಾ, ಎಲ್ಲರೂ ಕೂಡಿ ಚರಿಗೆ ಹಿಡ್ಕೊಂಡು ದಾರಿ ಹೋಗಿ ಚರಿಗೆ ಇಟ್ರು ಅಲ್ಲಿ ಚಾಲು. ಆಕೆ ಅವ್ನ ಜೋಡಿ ಅದಾಳ, ಈಕಿ ಇವ್ನ ಜೋಡಿ ಅದಾಳ. ಆಕೆ ಅವ್ನ ಜೋಡಿ ಬೆಳ್ತಾನ ಫೋನ್ಯಾಗ ಮಾತಾಡ್ತಾಳೆ, ಈಕಿ ಅವ್ನ ಜೋಡಿ ಪ್ಯಾ ಮೂರು ಊರಿಗೆ.
ಏನು ನೋಡ್ದರಂಗ ಹೇಳಾಕತ್ತಿಯಲ್ಲ?
ನಾ ಏನು ನೋಡಕ್ಕೆ ಹೋಗಿಲ್ಲ. ಮೊನ್ನೆ ನಾಟಕ ಮುಗಿಸಿ ನಿದ್ಗಟ್ ನೀರು ದಾರಿ ಹಿಡ್ದು ಬರಾಕತ್ತಿದ್ನ್ಯಾ, ಇಬ್ರು ಅಕ್ಕಂಗ್ಯಾರ ಹೊಂಟಿದ್ರು, ಚಾಲು ಮಾಡಿದ್ರು.
ಹಾ,
ಎಕ್ಕ ಸಂಜಿದಾತೇನ್ ಬೇ ಅನ್ಳಕಿ. ಹ್ಞೂ ಬೇ, ಗಂಡ ಬರೋ ಹೊತ್ತಾತ್ಲ, ದೇವ್ರ ಮುಂದೆ ಉದ್ನ ಕಡ್ಡಿ ಹಚ್ಚಿನಿ, ಒಲಿ ಪುಟ್ಟ ಮಾಡಿದಕ್ಕಿನ ಅಳ್ಕಂದ್ ಮಾಡೀನಿ, ಇನ್ನು ಹೊದಕಿನ ಗಟ್ಟಿ ಅಂದ್ ಮಾಡ್ತೀನಿ ಅಂದ್ಳಕಿ. ಗಂಡ ಬಂದು ನಿದ್ಗಣ್ಣ ಕಾರ್ಯಕ್ರಮ ಮುಗಿಸಿ ಬಂದು ಅಳ್ಕಂದ್ ತಿಂದು ಏನು ಗಟ್ಟಿ ಅಂತ ತಿಂದು.
ನೀ ಏನ್ ತಿಳ್ಕೊಂಡಿ?
ಏನದು
ಅಳ್ಳಕಂದ್ರೆ ಬೇಳೆ ಸಾರು, ಗಟ್ಟಿ ಅಂದ್ರೆ ಎಣ್ಗೆ ಬದ್ನಿಕಾಯಿ ಪಲ್ಲೆ.
ಇನ್ನು ಒಡ್ವಡ್ಕಂದಂದ್ರೆ ಹಿಟ್ಟಿನ ಚುನುಕೇನು?
ಏಯ್ ಹೆಣ್ಮಕ್ಳು ಅಡ್ಗೆ ಮಾಡ್ಲಾರಂಗ ಮಾಡಾಕತ್ತಿಯಲ್ಲ.
ಮತ್ತೆ ಗಂಡ ಮಕ್ಕಳು ತಿನ್ನಲ್ದಂಗೆ ಮಾಡ್ತಿರಲ್ಲೇ, ಅದಕ್ಕೆ ನಿಮ್ಮ ಮೊಣಕಾಲು ಹಿಡಿತಾವ.
ಮಾಡೋ ನಾವು ಏನೇ ಹೆಸರಿಟ್ಟು ಕೊಟ್ರು ಮುಚ್ಕೊಂಡು ತಿನ್ಬೇಕಲ್ಲಿ.
ಅದಕ್ಕೋಸ್ಕರ ಇನ್ನೂ ಏನೇನು ಮಾಡ್ಬೇಕೇನಪ್ಪ?
ಯಪ್ಪ, ನಿನ್ನಂದ್ರ ವಜ್ಜೆ ಐತ್ ಬಿಡು. ಅಲ್ ಮಾಮ, ನನ್ ಸಂಬಂಧ ದಿನ ಕೇರೆ ಕೊಡ್ಸ್ಯಾನ?
ತಿನ್ನಕ ಉಣ್ಣಕ ವಿಚಾರ ಮಾಡ್ಬೇಡ ಚೆನ್ನ, ಬೇಕಾದ್ ಕೇಳು. ಬರ್ಬೇಕಾದ್ರೆ ಸಾವಳಿಗೆ ಎಡಕಿನ ಸೈಡ್ ಒಂದು ಹೋಟೆಲ್ ಐತಲ್ಲ, ಅಲ್ಲಿ ಬಾ, ಏನು ಬೇಕಾದ್ ತಿನ್ನು. ಅದ್ರಾಗ ಅವನ ಕೈಯಂದು ವಡ ತಿನ್ಬೇಕು ನೀನು.
ವಡಾ ಬಾರಿ ಇರ್ತೈತಿ.
ಅವನ ಕೈಯಂದು ತೂತೊಡ ತಿನ್ನು, ಇನ್ನೂ ಭಾರಿ ಇರ್ತತಿ.
ಹೌದಾ?
ವಡಾನ ಮಾಡ್ತಾನ, ಬಟ್ ಅದನ ಬಟ್ ಅವ ಯಾವ ಊರವನೇನೋ ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾನ?
ಇಲ್ಲ
ಬೆಳತನ ಅದ ಮಾಡ್ತಾನ ಟಿಣ್ಗೆ ಹಾಕೊಳತ.
ಇಲ್ಲ, ಕಡನಿಗೆ ತುಂಬ ಮಟ್ಟ ಆಟ ಮಾಡ್ತಾನವ. ಅವ ವಡ ಏನೋ ಮಾಡಿದ, ತೂತ್ ಹೆಂಗ ಹಾಕ್ತಾನವ?
ಏನು ದೊಡ್ಡದ ಮಾವ, ಎಷ್ಟು ತಲೆ ಕೆಡಿಸ್ಕೋತಿ ಅದ್ರ ಬಗ್ಗೆ ನೀನು?
ಏ ಅದ್ರ ಬಗ್ಗೆ ಕೆಡಿಸ್ಕೋಬೇಕಮ್ಮ, ಅದ್ರ ಬಗ್ಗೆ ಕೆಡಿಸ್ಕೊಳ್ಳಾರ್ದ ಇನ್ನೇದ್ರ ಬಗ್ಗೆ ಕೆಡಿಸ್ಬೇಕು?
ಕೆಡ್ಸ್ಕೋಬಾರ್ದು ಮಾವ.
ಜೀವನನ ಇದ್ರೊಳಗೈತಿ.
ಏಯ್ ಏನ್ ದೊಡ್ಡದು ಹಿಂಗ ಆಗ್ತಾನ?
ಹಿಂಗೆ ಹಾಕಿದ್ರೆ ಹಿಟ್ಟು ಮಾರಿ ಪಚಲ್ಲತ್ತದ ನೋಡು. ಯಾಕೋ ಎರಡು ತೂತ ಹಾಕಿರ್ತಾನವ. ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ತು. ನಿನಗೂ ಬತ್ತಾ?
ಆಗ ಅದು ಬೇಡ, ಪಿಜ್ಜಾ ಬರ್ಗರ್ ತಿನ್.
ಪಿಜ್ಜಾ ದೇಸಿ ಫುಡ್ ಅದು, ಅರ್ಗ ಕೊಳ್ಳೇದದು. ದಿವಸದಾಗ 7 ಬರೀ ತಿನ್ಬೇಕು ಅದನ್ನ. ಹೆಂಗಿರುತ್ತೆ ನೋಡಿ, ಇಲ್ಲ ದಿಪ್ಪನ ಚಪಾತಿ ಮಾಡ ಸೇಮ್ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರುತ್ತೆ.
ವಾ
ಮ್ಯಾಗ ಹಸಿರ ಬಿಳಿ ಹಂಗ ಕಾರ್ಕೊಂಡು ಎಂಟೋಳ್ ಮಾಡಿಬಿಡುದು, ಒಣದನ್ನ ಎಕ್ಕಿ ಬಿಡುದು, ಹಿಂಗೆ ಚರ್ರ ಚರ್ರ ಚರ್ರ.
ಥೋ, ನಾವ್ ಅಲ್ಲದು ಮಾವ.
ಮತ್ತು ತಿನ್ನು, ಪಾನಿ ಕುಡಿ ಘಟಘಟ, ಪುರಿ ತಿನ್ಬೇಡ, ಗಂಟ್ಲು ಹಾಳಾಗುತ್ತೆ, ಸೀಸನ್ ಟೈಮ್ ಇದು.
ಪಾನಿಪುರಿ
ಯಾಕಂದ್ರೆ ಪಾನಿ ಒಳಗೆ ವಿಟಮಿನ್ ಸಿ ಇರ್ತೈತೆ ಅದ್ರಾಗ.
ಉಪ್ಪ ಖಾರ ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಆಕಿರ್ತದ, ಗೌಡನ್ ಸಿಕ್ಕಲ್ಲೇ ಇರ್ತಾವ. ಕೆಬ್ರ ಕೆಬ್ರ ಕೊಡ್ತಾರ, ಕುಡಿ ಘಟ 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 ಮ್ಯಾಗ ಕುಡ್ದಂಗ ಬಡ್ಡ್ಯಾಗ ಬಳ ಬಳ ಇಳಿದಿರ್ಬೇಕದು.
ಯವ್ವ ನನಗೆ ಬ್ಯಾಳ ಪುಳಿಯೋಗರೆ ತಿನ್ಸು.
ಪುಳಿಯೋಗರೆ ಅಂಥದಿಂತ ತಿನ್ಬೇಡ, MTR puliyogare ತಿನ್ನು.
ಹಾ, ಹುಳಿ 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 ಮಸ್ತ್ ಇರ್ತೈತಿ ಅದು.
ಹುಳಿ ಹುಳಿ ಯಾಕಿರ್ತದು?
ಯಾಕಿರುತ್ತ?
MTR puliyogare ತೇಟ್ ಅಮ್ಮ ಮಾಡಿ ತರನೇ. ಅಮ್ಮ ಮಾಡಿರ್ತಾಳ ಅದನ್ನ ಹುಂಚಿಕಪ್ಪ ತಿಂದು ಬೆಳ್ತಾನ, ಅದಕ್ಕೆ ಹುಳಿ ಆಗಿರ್ತದ ಅದು.
ಯವ್ವ ಹುಣ್ಸಿ ಕಪ್ಪಲ್ಲೋ ನೀನು, ಅವ್ನು ಹುಣ್ಸೆ ಹಣ್ಣು.
ಇಲ್ಲ, ಹುಂಚಿಕಪ್ಪ ಒಳಗಿರ್ತಾವ, ಹುಂಚೆನ್ ಮ್ಯಾಲ ಇರ್ತದ ಅದು. ನಾವು ಒಳಗೆ ಯಾವ್ದು ಇರ್ತದ ಹೊರಗೆ ಯಾವ್ದು ಇರ್ತದ ಅದು ಗೊತ್ತಿಲ್ಲ ಪೈಕಿ. ಮೊಣಕಾಲು ಇದ್ದಾರ ನೂರು ಇನ್ನೂ ಇದ್ದಾರ ಪರಿಸ್ಥಿತಿನ ಹಂಗೆ ಇರ್ತಾವ, ಯಾವ ಎಲ್ಲಿ ಇರ್ತಾವ ಅನ್ನೋದು ಗೊತ್ತಿರಂಗಿಲ್ಲ. ನಿಮ್ಮವ್ರ ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತಾರೆ ಅಂತಾರೆ ಬಿಟ್ಟಿರ್ತೀರಿ. ಪಾನಿಪುರಿ ತಿಂದೆ, ಗೋಬಿ ಮಂಚೂರಿ ತಿನ್ನೆ, ತಿನ್ನೋದು 15 ರೂಪಾಯಿ ತಿಂದಿರ್ತಾವು. ಇನ್ಸ್ಟಾಗ್ರಾಮ್ನಾಗ ನೋಡ್ಬೇಕು ಬಿಲ್ಡಪ್ ಇವ್ರದ್ದು. ಅವ್ವ ಇವ್ರ ಸೋಗ. I am also is friends today is special panipuri. ಯಾವ ಎಲ್ಲಿ ಪರ ಪರ ಕೆಬ್ರಿ ಕೊಟ್ಟಿರ್ತಾನೋ ನಿಮ್ಮವ್ರು ಅಂತ ತಿಂದ ಇಟ್ಟು ಜಿಗದಾಡ್ತೀರಿ. ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳಿಸಿ ತಿಂದು ಮನೆಗೆ ಬಂದಿರ್ತೀರಿ. ನಿಮ್ಮವ್ರು
ಓಯ್, ಮೊದ್ಲಿದ್ರ ಹೆಣ್ಮಕ್ಳು ಖರ್ಚು ಮಾಡೋರು, ಈಗ ಯಾರು ಇಲ್ಲ. ಹೆಣ್ಮಕ್ಳು ತಿಂದು ಮನೆಗೆ ಬರೋರು ಬಾಳ ಮಂದಿ ಆಗ್ಯಾರ,
ಹೆಣ್ಮಕ್ಳು ಖರ್ಚು ಮಾಡಕತ್ತಾರ.
ರಗಡ್ ಮಂದಿ.
ನಮ್ಮ ತಾಲೂಕ್ನಾಗ ಒಬ್ರ ಅದಾರ.
ಬೈಯೋದ್ ಪಾದಕ್ ನೀನ ಅದಿಯಲ್ಲ, ನಿನ್ನ ಕಣ್ಣಿಗೆ ಯಾರು ಸಿಗಂಗಿಲ್ಲ ಅವರು.
ನನ್ನ ಕಣ್ಣಿಗೆ ಅಂತಾರ ಸಿಗುದು ಬೇಡ, ನನ್ನ ಋಣದಾಗ ಸಾಯಿಲ್ಲ ಅವರು.
ಅಯ್ಯೋ, ನೀ ಏನ್ ಹಾರಿ ಹಿಡಿದ್ರೆ ನಿನ್ ಮದ್ವೆ ಆಗಂಗಿಲ್ಲ ಅಂತ ನಮ್ಮಪ್ಪ ಹೇಳೇನ್ ನನಗೆ.
ಯಾಕಾಗಂಗಿಲ್ಲ ಏನಂತ?
ನೋಡ್ಬಾ, ಮದ್ವಿ ಅಂತ ಆಗೋದಾದ್ರ ನೌಕರಿ ಇದ್ದವ್ರಾಗು ಈ ಹೊಲ ಮನೆ ಕೆಲಸ ಮಾಡೋರು ಆಗ್ಬೇಡ ಅಂತ ಹೇಳ.
ಹಾ, ಯಾಕ ನೌಕರಿದವ್ ಬ್ಯಾರೆ ಮಾಡ್ತಾನಂತ, ರೈತನ ಮಗ ಬ್ಯಾರೆ ಮಾಡ್ತಾನಂತಾನ?
ಏಲೇ
ಬಾಳೆಲೇ ಇಬ್ರು ಕೂಡ ಒಂದ ಮಾಡ್ತಾರವ್ರು. ನಿಮ್ಮವ್ರು ಎಲ್ಲಾರು ನೌಕರಿದವ್ರನ್ನ ಮದುವೆ ಆದ್ರ ರೈತನ ಮಕ್ಕಳೇ ನಿಮ್ಮ ಹೆಸರು ಬರ್ದಿಟ್ಟು ಎನ್ನಿತ್ತು ಒಂದು ಸಾಯ್ಬೇಕಾ? ಲೇ ತಲೆಯಾಗಿಟ್ಕೋರಿ, ಲಾಕ್ಡೌನಾಗ ಎಲ್ಲ ನೌಕರಿದವ್ರು ಹೊಯ್ಕೋತ ಕೂತ್ರ ನಿಮ್ಮಂತರ ಹೊಟ್ಟೆಗನ್ನ ಹಾಕಿ ಹೊಟ್ಟೆ ತುಂಬಿಸಿದಾರ ನಮ್ಮಂತ ರೈತನ ಮಕ್ಕಳು ಬರಿಬ್ಯಾಡ್ರಿ. ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ನಾವು ಬೆಳೆದ ಅನ್ನನ ತಿರ್ಬೇಕು ಹೊರತು ನಿಮ್ಮವ್ರು ನೀವು ದುಡ್ಡು ತಂದು ಪಗಾರ ತಿನ್ನಕ್ಕೆ ಬರಂಗಿಲ್ಲ.
ಈ ದಿಮಾಕಿರೋ ಸಂಬಂಧ ಗೌರ್ಮೆಂಟ್ ದವ್ರು ನಿಮ್ಗೇನು ಸೌಲಭ್ಯ ತೋರ್ಸೋರೆಲ್ಲ ಹೆಣ್ಮಕ್ಳಿಗೆ ತೋರ್ಸಾಕತ್ತಾರ.
ಯವ್ವ ಅವ್ರ ಮನ್ಯಾಗ ಹೆಂಡ್ರ ಮಾತು ಕೇಳ್ತಾರ. ಯವ್ವ ಅವ್ರು ಒಂದೀಟ್ರ ಅಂತಮ್ರ ಮಾತು ಕೇಳಿದ್ರೆ ಹಂಗೆ ಮಾಡ್ತಿದ್ದಿಲ್ಲ ಅವ್ರು. ಅದಕ್ಕೆ ಒಂದೊಂದು ಒಂದೊಂದು ಹೊಂಟಾವ್ ನೋಡಿ ಹಿಡ್ಕೊಂಡು ಎಲ್ಲ. ಹೌದು ಬಿಡ್ರಿ, ಕೇಳೋದು ಕರೆ ಐತಿ. ಇಲೆಕ್ಷನ್ ಬಂದ್ರೆ ಸಾಕು ಪ್ರಚಾರ ಮಾಡಿ ಹಂಗೆ ಹರ್ಕೊಂಡ್ ಮಂಗ್ಯನ ಮಕ್ಕಳು ನಾವು ಒಂದು ಪ್ರಚಾರ ಮಾಡಂಗಿಲ್ಲ. ಇವ್ರ ಮನ್ಯಾಗ ಅಲ್ಲೇ ಬುದ್ಧಿ ತಗೋದ ಹೆಚ್ಚಾಗಿರ್ತೈತಿ ಇವ್ರು ಎಲ್ಲ. ಇವ್ರಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ ಬಸ್ಸ ಆಧಾರ್ ಕಾರ್ಡ್ ತೋರಿಸಿ ಸೀಟ್ ತುಂಬ ಟಿಂಗ ಇವ್ನು ಅವ್ನು ಬಚ್ಚಾರ್ ತೆಗಿಸಿ ನಾವು ಸೀಟ್ ಸಿಗ್ಲಾರ್ದ ಬಾಗಲ ತೇಕ್ಬೇಕು ನಾವು. ಜರ್ಗಡ್ತ ಬಸ್ ಹೊಡ್ಯಾಕ ಬಂದ್ರೆ ಡ್ರೈವರ್ನ ಕಂಡಕ್ಟರ್ ಕಂಟೆ ಹೋಗದ ಬಸ್ ತೊಗೊಂಡ್ ಮೋಡ್ಕದಾರ ಹಾಕಿ
ಅಯ್ಯಯ್ಯಯ್ಯಯ್ಯಯ್ಯೋ, ನೀವೇನ್ ಹಗುರ್ ಇರ್ತೀರ?
ಮತ್ತೆ ಯಾರು
ನೀವು ಯಾ ಗಾವ್ನಾಗ ತಿಕ್ಕೊಂಡ ಹೇಳ್ತೀರಿ.
ಅಂತ ಹೊಲಸ್ ಚಟ್ಟ ನಮ್ಗಿಲ್ ತಗೋ. ತೊಡ ದಿವ್ಸ ತಡಿ, ಮಾಮಗಳು ಹೆಲಿಕಾಪ್ಟರ್ ಫ್ರೀ ಮಾಡಾರದಾರ. ಮಾಮಗಳು ಪಡ್ ಪಡ್ ಮ್ಯಾಲ ಹೊಂಟ್ರಿಯಪ್ಪ, ನನಗೆ ಕರ್ಕೊಂಬರ್ರಿಯಪ್ಪ, ಇಲ್ಲೇ ಸಾಳಿಗೆ ಬಸ್ ಸ್ಟ್ಯಾಂಡ್ನಾಗ ಇಳಿಸ್ಬಿಡ್ರಿಯಪ್ಪ, ಕರ್ಕೊಂಡಾರಿಯಪ್ಪ ಒಟ್ಟು.
ಯಪ್ಪ ನನ್ನೆಡ್ ಕರ್ಕೊಂಡು ಹೋರೆ, ನನ್ನೆಡ್ ಕರ್ಕೊಂಡು ಹೋರೆ. ಕನಸ ಕಾಣ ಅನ್ಸಂದ್ರ ಆಗಂಗಿಲ್ಲ, ಬರ ಸೌಂಡ
ಓಯ್, ಆ ಕನಸನ್ನು ನನಸು ಮಾಡಲೆಂದು ಮತ್ತೆ ಅವತರಿಸಿ ಬಂದ ಪರಪುರುಷ, ಅದು ಅವತಾರ ಪುರುಷನವನು.
ಪರಪುರುಷ.
ಇಟ್ಟು ದಿವ್ಸ ನಮ್ಮ ಗಂಡ್ಮಕ್ಳು ಯಾರು ತಿಳಿಸಿ ಹೇಳೋರಿದ್ದಿಲ್ಲ, ಅದಕ್ಕೆ ಹಿಂಗಾಗೈತಿ. ಈಗ ನಾ ಹುಟ್ಟಿನಿ ಅಣ್ಣರ ಶನರಕ್ಕಿರಲ್ಲ.
ಆಗ್ರಿ. ಯಾಕಂದ್ರೆ ಗೌರ್ಮೆಂಟ್ದವ್ರು ಭಾಳ ಅನ್ಯಾಯ ಮಾಡ್ಯಾರ. ಏನ್ ಮಾಡ್ಯಾರ ಗೊತ್ತಾ? ಆಧಾರ್ ಕಾರ್ಡ್ ಮಾಡೋಲ್ರಕ್ಕ 2000ನು ಇವ್ರಿಗೆ 2000 ಮಾಡೋಲ್ರಕ್ಕ. ಅಕ್ಕಿಗೆ ಹೋದಿ ರೊಕ್ಕರ ನನಗೆ ಜಮಾ ಆಗ್ಯಾವ. 20 ಬರೀ ಬ್ಯಾಂಕಿಗೆ ಹೋಗಿ ಬನ್ನಿ, 1 ರೂಪಾಯಿನೂ ಜಮಾ ಆಗಿಲ್ಲ. ಯವು ಇವ್ರಿಗೆ ಕರೆಂಟ್ ಬಿಲ್ನ್ಯಾಗಾರ ನಂದು ಹೆಸರು ಬರ್ತೈತಂದ್ರೆ ಅದು ರೌ ಜೋತಿ ತಿಕ್ಕಿ ಜೋತಿ ಏನು ಮಂಗ್ಯಾನ ಮೋತಿ ನಿಮ್ಮ ಎಲ್ಲ ಹೋಗ್ಲಿ ಮರ. ಮೇನ್ ಪಾಯಿಂಟ್, ಬಸರ್ ಆದ್ರೆ 6000 ಇವ್ರು ಕೊಡ್ತಾರ, ಬಸರ್ ಮಾಡಿದ್ರೆ 10 ರೂಪಾಯಿ ಕೊಟ್ಟಾರ? ಇಲ್ಲ ಇಲ್ಲ.
ಹಲೋ, ನಾವು 9 ತಿಂಗಳು ಕಷ್ಟಪಟ್ಟಿರ್ತೀವಿ ಅಲ್ಲಿ.
ಹಲೋ, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಲ್ಲಿ, ರಕ್ತ ಸುರ್ಸಿರ್ತೀವಮ್ಮ, ಹುಳಿ ಮಂಡಾಗಿರ್ತಾವ.
ಉಳಿಯ ನಿನ್ ಬಾಯ ಮೊಳಕಾಲ್ ತುರುಕ್ತೀನಿ ಈಗ.
ಬೇಡ, ಒಳಗ ಇಳಿದು ಬಿಡಬಾ, ಕೆಮ್ಮಿದಾಗ ಬರಾಕತ್ತವ.
ಹೊರ ಬರ್ದೆ ಅವಾಗ. ನಿಂದೇನ್ಲಿ ಪ್ರಾಬ್ಲಮ್ಮು ಏನೀಗ?
ಏನ್ ಪ್ರಾಬ್ಲಮ್ ಇಲ್ಲ. ಎಲ್ಲ ಗಂಡ್ಮಕ್ಳು ನಾಳೆ ವಿಧಾನಸೌಧ ಮುಂದೆ ಹೋಗಿ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ.
ಸಾಬುದಾನಿಯ?
ಗಾಂಧೀಜಿ ಅವ್ರು ಉಪ್ಪಿನ ಮಾಡ್ಯಾರ, ನಾವು ಸಾಬುದಾನಿ ಇದು ಮಾಡ್ತೀವಿ. ಸಾಬುದಾನಿ ಸತ್ಯಾಗ್ರಹ ಮಾಡಿ ನೋಡ್ರಿ, ನಮಗೆ ಏನು ಬೇಕಾದ ಅವ್ರಿಗೆ ಏನು ಬೇಕಾದ ಕೊಡ್ರಿ, ನಮ್ದು ಕಸ್ಕೊಂಡ್ರಿ ಅವ್ರು ಕೊಟ್ರಿ.
ನಿಂದೇನ್ ಕಸ್ಕೊಂಡಾರ?
45 ಇದ್ದು ಚಾಯ್ಸ್ 60 ಆಗ್ಯಾವ. ಮತ್ತು ಗ್ಲಾಸಿಗೆ ನೀರಿಗೆ ಸಪ್ರೇಟ್ ಕೊಡ್ಬೇಕು ನಾವು. ಹಾಂ, ಅವ್ರಿಗೇನು ಬೇಕಾದ ಕೊಡ್ರಿ. ನಮಗೂ ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಕೊಡ್ಬೇಕು.
ಜೋಕ್ಮಾರ್ ಪಿಂಚನೆ?
ನಿಮಗೆ 2000 ಎದುರು ಹಾಕಾವು.
ಗೃಹಲಕ್ಷ್ಮಿಗಳು.
ಮತ್ತು ನಮ್ಮ ಜೋಕ್ಮಾರ್ಗಳು ಬೇಡ ನೀವು.
ಈಗೇನ್ ಮಾವ ನೀನ ಲವ್ ಮಾಡ್ತಿ?
ಎಸ್, 20 ರೂಪಾಯಿ ಕೊಡ್ತಾನೆ ಲವ್ ಮಾಡಿ ನಾನು.
20 ರೂಪಾಯ?
ಅಟ್ಟ ಉಳಿದು ಚಡ್ಡಿ ಕಿಸಿ ಅರ್ಧ ತೆಲ್ಲೆ ಬಿದ್ದಾವು.
ಬೇಡ ಮಾವ, ರೊಕ್ಕ ತಗೊಂಡ್ ಪ್ರೀತಿ ಮಾಡಬಾರ್ದಂತ ಹಂಗ ಮಾಡೋಣ ನಾವಿಬ್ರು.
ಯವ್ವಾ, ಹಿಂಗೆ ಸಿಗೋದು ಅಪರೂಪ ನನಗೆ. ಐತಾರಕ್ಕೊಮ್ಮೆ ಭೇಟಿಯಾಗಿರ್ತೀನಿ ಬಾ.
ಬಾ. ಏನಾಗತೈತೋ ನಿನಗ? ಏಯ್ ನಿಮ್ಮವ್ರ, ಏಯ್ ಹಳೆಯ ಮಾವ, ನೀವು ಹದಿಗೆಡ್ಲಾರ, ಅವಕ್ಕೂ ಹದಿಗೆಡ್ಸಿದ್ರಲ್ಲ ಎರಡಕ್ಕೂ. ಏನ್ ಆಕತೈತಿ ಏನ್ ಆಕತೈತಿ ಅಡ್ಡ ಬೊಗಳ್ಬೇಕೀಗ. ಮುಂದಿನ ಹಾವು ಅಂದಿ ನಿನ್ನ ಬಾಯ ಮೈಕ ತುರುಕ್ತೀನಿ.
ಅಮ್ಮ ಇನ್ನೊಂದು 2 ವಾರ ಬೇಡ ಅಂತಾಳ ಯವ್ವ. ನಾ ಹ್ಞೂ ಮುತ್ತೆ ಮೂಡಲಗಿ ಸಂತಿಗೆ ಹೋಗ್ಯಾನ.
ನಿನಗ ಅಮ್ಮ ಬರ್ತಾಳ?
ಅಮ್ಮ ಖಾಲಿ ಅದಾಳ ಬಂದಾಳ.
ಲೇ
ಈ ಊರಾಗ ವಾರ ಹಿಡ್ದಾರತ್ತ, ಮನ್ಯಾಗ ರೊಟ್ಟಿ ಮಾಡಬಾರ್ದತ್ತ, ಅದಕ್ಕೆ ಬೇಡ ತಳಕಿ.
ಮಾನಗೇಡಿ, ಮಾಡಕ್ ಕೆಲಸ ಇಲ್ಲ ಬಗಸಿಲ್ಲ, ಇದೊಂದು ನಾಟಕ ಮಾಡ್ಕೊತ ಅಡ್ಡಾಡಕತ್ತೇನ? ವಾ,
ಈ ಸೌಂಡ್ ಕೇಳಿ ಎಷ್ಟೋ ದಿನಗಳಾಗಿತ್ತು. ದುಡಿಲಿಲ್ಲ ಅಂದ್ರೆ ದುಃಖ ಬಿಡಿಲ್ಲ ಅಂದ್ರೆ ಏನಾಯ್ತು? ಎಷ್ಟು ಭಾಳ ಚಲೋ ಆತ್ ಬಿಡು. ಒಂದು ಕೆಲಸ ಮಾಡೋನು, ನಿನಗೆ ಇದನ್ನು ಕೊಡಿಸ್ತಾನೆ, ಅದು ಇದು.
ಏಯ್ ಹಂಗ್ಯಾಕದ ಲಕ ಹೊಡೆದ್ರಲ್ಲಿ ಬಾಯಿ ಹಂಗ ಮಾಡ್ಕೊಂಡ ಬರ್ ಬಂದೈತೆ ಎಲ್ಲಕ್ಕೂ.
ಬಾರಾಕಿ ತಿಕ್ಕಬೇಕವಿ ಅಂದ್ರೆ ಸೌಂಡ್ ಹೆಚ್ಚಿಗೆ ಬರುತ್ತದು. ಕೈಯಾಗ ಗುಳ್ಳರ ಇದ್ದಿರ್ಬೇಕು, ಅದರ ಹರ ಜೋತ ಬಿದ್ದಿರ್ಬೇಕು. ಅಲ್ಲಿ ಮಟ್ಟ ತಿಕ್ಕುದ ತಿಕ್ಕುದ ನೀ ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತನ. ಎಲ್ಲಿ ಮಂದಿ ಭಾಳ ಇರ್ತಾರ ಅಲ್ಲಿ ಬಂಡರ ಕುಕ್ಮ ಉಕ್ಕೊಂಡ್ ಚಾಲು. ಹಿಯಾ
ಕರೆಕ್ಟ್ ನಟರಾಜಪ್ಪ ನಡ್ಯಾ ನೋಡು, ಒಟ್ಟು ಮೂಡ್ ಕೆಡ್ಸ್ಕೊಂಡ ಮುಗೀತು.
ನೋಡ್ರ, ನನ್ನ ರಾವ್ನ್ಯಾಗ ನನ್ನ ಗರ್ಭದ ಗುಡಿಗೆ ನಾನೇ ಬೆಂಕಿ ಹಚ್ಕೊಂಡಿ.
ಏನೀಗ
ಹಂಗೈತಿ ನೋಟ್ ನೋಟ್ ನನಗ, ಚಿಲ್ಲರ್ ಚಿಲ್ಲರ್ ನಿನಗ.
ಜೋಳ ಹೊರಕೊಬ್ರು ಬೇಕಲ್ಲ
ಸಂಗೀತಗಾರ ಕೊಟ್ಬಿಟ್ಟು ನೋಡಿ ಓದ್ ಬಿಡಲ್ರ, ಕೋಮಿನ್ಯಾಗ ಹಾಕೊಂಡು ರೊಟ್ಟಿ ಮಾಡ್ಕೊಂಡು ತಿನ್ಲ ಅವು ಪಾಪ.
ಮಾಮ, ನಾನ್ ಮಾತ್ರ ಆಗಂಗಿಲ್ಲ.
ಓ ಯಾಕ
ಅಲ್ಲ, ಒಂದ್ ಕೆಲಸ ಮಾಡು, ನಾಳೆ ನಮ್ಮ ಮನೆಗ್ ಬಾ, ನಮ್ಮ ಅಪ್ಪನ್ ಕೇಳ, ಅವ ಹ್ಞೂ ಅಂದ್ರೆ ನಿನ್ ಮದ್ವೆ ಆಗ್ತೀನಿ.
ಏನು? ಎಸ್ ಒಲ್ಲೆ ಅಂದ್ರೆ ಬಿಟ್ಟು ಬಿಡ್ಬೇಕಂತ ವಿಚಾರ ಮಾಡ್ಯಾ?
ಹೌದು,
ನಿಮ್ಮವ್ ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಾಕ ಏನು ನಿನ್ನ ಮದುವೆ ಆಗಾಕತ್ತಾನ, ನಿಮ್ಮ ಅಪ್ಪನ ಮದುವೆ ಆಗಾಕತ್ತಾನ?
ನಾನ
ನಿನ್ನ ಅಂದಮೇಲೆ ನಿನ್ನ ಒಪ್ಪಿಗೆ ನನಗೆ ಸಾಕು, ಆ ಮಂಗ್ಯಾನ ಮಗನ ಒಪ್ಪಿಗೆ ಯಾರಿಗೆ ಬೇಕು? ನೀ ಹ್ಞೂ ಅಂದ ನೋಡ್ಚಿನ, ಬೇಕಾದಟ್ಟು ಖರ್ಚಾಗ್ಲಿ, ಬಾಳೆಹಣ್ಣು ಚೋಡ ಮೇಲೆ ಮದುವೆ ಆಗಿಬಿಡ್ತಾನ ನಿನ್ನ.
ಸ್ವಲ್ಪ ಬುದ್ಧಿನಿರಲ್ಲ ಗಂಡಸರಿಗೆ,
ಬುದ್ಧಿ ಬರಕ್ಕೆ ನೀವೆಲ್ಲಿ ಬಿಟ್ಟಿರ್ತಾರೆ? ಇವ ಎಲ್ಲಿ ಸತ್ತಿರ್ತಾರೆ ಮಣ್ಣು ಕೊಡಕ್ಕೆ ಒಂದು ಟಾಯಲ್ ಕೊಟ್ಟ ಹ್ಞೂ ಹೋಗ. ನಾವು ಆದ್ರೆ ಮುಂದೆ ಬರ್ತಾರ ಅವರು, ಏನು ಸತ್ತಾವ ಎದ್ದು ಬರ್ದಿರ್ತಾನ. ಹೆಣ ನೋಡಿ ಹೆಣ ಆದಂಗೆ ಆಗ್ಬಿಟ್ಟಿರ್ತೀವಿ. ಅವ ಚಲೋ ಚಲೋ ಊರ ಜಾತ್ರೆ ಗೀತ್ರಿ ಇದ್ರು ಕೊಳತುಂಬ ಬಂಗಾರ ಹಾಕೊಂಡು ಚಲೋ ಚಲೋ ಸೀರೆ ಉಟ್ಕೊಂಡು ಟಿಂಗ್ ಟಿಂಗ್ ಪಡಲ್ಲ ಪಡಲ್ಲ
ಎಲ್ಲಾರ್ಗು ಒಂದ್ ಹತ್ತಿರ್ತೈತಿ, ಇವ್ನವ್ನು ಇವಂಗ ಒಂದ್ ಹತ್ತಿರ್ತೈತಿ.
ಒಂದೊಂದು ಸೌಂಡ್ ಒಂದೊಂದು ಬೇರೆ ಬೇರೆ.
ಥೋ ನಿನ್ನವನು ಏ ಸೌಂಡ ನೋಡಿ ಅಲ್ಲಿ ನೀನಾರ ಒಂದ್ರ ಮುಂದದಿರನ.
ಮುಂದೆ ಬರಕ್ಕೆ ನೀವೆಲ್ಲಿ ಬಿಟ್ಟಿರ್ತೀರಿ? ಹಿಡ್ತಾ ಹಿಡಿದು ಕಾಲು ಜಗ್ಗಿದ್ರೆ ಯಾರು ಮುಂದೆ ಹೋಗ್ತಾರ?
ಅಲ್ಲಿ ಮಾವ 16 ವರ್ಷ ಆಯ್ತು, ಕಪ್ಪು ನಮ್ದ ನಮ್ದ ಅಂದಂದ ಸೋಲಕತ್ರಿ, ತಿರುಗಿ ಕಪ್ಪು ನಾವ.
ಏ ಮುಚ್ಚು ಬಾಯಿ.
ಯಾಕೋ ನಾಯಿ
ಇವನು ನಂದ ನೀರು ಇಳಿಸಿ ಕೈ ಬಿಟ್ಲಲ್ಲ ಮರ. ಅದೊಂದು ಚಾ ಕೊಡು, ಕಪ್ ಗೆದ್ದಿರ ಎಷ್ಟು ಚಿಗದಾಡ್ಕತ್ತೀರಿ? ಕಪ್ ಗೆದ್ದಬೇಕಾಗಿದ್ದರೆ ಎಂದೋ ಗೆದ್ದಿತ್ತಿದ್ವಿ, ಯಾಕೆ ಬಿಟ್ಟಿವಿ?
ಯಾಕ
ಕಪ್ ಸೋಲಕತ್ತಿ ಎಷ್ಟು ವರ್ಷ ಆತು?
16
ಇನ್ನೆರಡು ವರ್ಷ ಸೋಲಾರ ನಾವು ಇನ್ನು.
ಯಾಕ
ಹಾ, ನಮ್ಮ ಅಣ್ಣ ಹೇಳ್ದಂಗೆ ಇನ್ನೂ ಕಪ್ಪಿಗೆ 18 ವರ್ಷ ಆಗಿಲ್ಲ ಅದಕ್ಕೆ. ನಿಮ್ಮ ಅವ್ರು 16 ಸಲ ಅಲ್ಲ, 160 ಸಲ ಸೋತ್ರು. RCB ಮೇಲೆ ಇಟ್ಟು ಅಭಿಮಾನ ಬಿಡಂಗಿಲ್ಲ, ಮನಸ್ಸಿನಾಗಿಟ್ಟು ಹುಡುಗಿನೂ ಬಿಡಂಗಿಲ್ಲ. 2 ವರ್ಷ ತಡೀವಿ, ಬೇಕಾದ ಮಗ ಬೇಕಾದಂಗ ಅಡ್ಡ ಬರ್ಲಿ, ಆ ಸಲ ಕಪ್ಪ.
ಏನ್ ಮಾಡಕತ್ತಿ?
ಸಿಕ್ಸ್ ಹೊಡಿಬೇಕತ್ತನು ಗ್ರೌಂಡ್ ಹಸಿ ಆಗೈತಿ.
ಗ್ರೌಂಡ್ ಹಸಿ ಆಗಿಲ್ಲ, ನಿನ್ ಬ್ಯಾಟ ಮುರ್ದೈತಿ ಅಲ್ಲಿ.
ಅದು ಕರೆ ಕುಕ್ಕಿ ಕುಕ್ಕಿ ಸೌದ ತಳವಿ ಅದು.
ಏಯ್ 18 20ಆದ್ರ ಆಗಂಗಿಲ್ಲ, ತಿರುಗಿ ಕಪ್ಪು ನಾವ ತರವ್ರ.
ನೀ ಕಪ್ಪರ ತೊಗೊಂಬ ಚಿಪ್ಪರ ತೊಂಬ ಅಷ್ಟು ಜೋರಾಗಿ ಹೊಡ್ಕೋಬಾರ್ದಮ್ಮ.
ಯಾಕಪ್ಪ
ನಿನ್ನ ಸೂಕ್ಷ್ಮವಾದ ಲೆಗ್ಗಿಗೆ ನೋವು ಆಗಂಗಿಲ್ಲ.
ಇವೇನು ಕೋಳಿ ಇವನ್ ಲೆಗ್?
ನಿನ್ನ ಬಿಗ್ ಲೆಗ್ಗಿಗೂ ಹೋಗಂಗಿಲ್ಲ.
ಅವು ಹಿಡಿದು ಹಿಡ್ದು ಅವ ಹಿಡ್ತಾ ಬಿಟ್ಟೈತೆ, ಹೌದಿಲ್ಲ?
ವಾಜ್ಯ ಆಗ್ಬೇಕು ನಾನು.
ಏ ನಿಂದೆಲ್ಲೇ ತಿಂಡಿ?
ಸಿಂಗಲ್ ಇಡ್ಲಿ ಸಿಕ್ಕರೆ ಒಂದು ಪ್ಲೇಟ್ ಪುರಿ,
ಅದಲ್ಲ ಮೈಯನ್ ಸೊಕ್ಕ. ನೀ ಏನ್ ಹಾರಿ ಆಡಿದ್ರೆ ನಿನ್ ಮದುವೆ ಆಗಂಗಿಲ್ಲ.
ಅಂಥದ್ದೇನಿಲ್ಲ ತಿಳ್ಯಾರ. ಮತ್ತೆ ಎಷ್ಟೊತ್ತನ ನಂದ್ಯಾಕೆ 25 ರೂಪಾಯಿ ಸ್ಟಿಂಗ್ ಎನರ್ಜಿ ವೇಸ್ಟ್ ಮಾಡಿದ್ವು ನಿನ್ನ ಅವನು.
ನಿನಗ ಹೊಯ್ಕೋ ಅಂದಿಲ್ಲ ನಾನು, ಬಡ ಬಡ ಮುಗಿಸ್ಬೇಕು, ಡ್ಯಾನ್ಸರ್ ಬರ್ಬೇಕೀಗ.
ಹೇ, ಹಂಗೇನಾರ ಮಿಕ್ಕಿ ಬತ್ತಂದ್ರ ನಾನ ಕಳದ್ ನಿತ್ ಬಿಡವ. ಕಮಿಟಿಯರ್ ಬಂದು ಡ್ಯಾನ್ಸ್ ಹಾಕಂದ್ರು ನಾನ ಕಳದ್ ಇಟ್ಟ ಬಿಟ್ಕೊಂಡು ಡ್ಯಾನ್ಸ್ ಮಾಡಕ್ ಹತ್ತಿ ಬಿಡವನ.
ನಿನ್ ಯಾರು ನೋಡಂಗಿಲ್ಲ ಮಗನ ಈಗ.
ಯಾರು ನೋಡ್ಲಿಕ್ಕೂ ನನ್ನ ನಾನಾರು ನೋಡ್ತಾನ ಅಲ್ಲಿ ಯೂಟ್ಯೂಬ್ದಾರ ಕುಂದ್ರಿಸಿ ಮುಂದೆ ಏನ.
ಹಾ ಆಗಂಗಿಲ್ಲ.
ಮತ್ತೆ ಇಷ್ಟೊತ್ತನ ಆಗೋ ಅಕ್ಕನ ಅಕ್ಕನಂದು ಈಗ ಆಗೋದಿಲ್ಲ ಅನ್ನಕತ್ತೆ ಅಂದ್ರೆ ಬೆತ್ ನೋಡ್ಲೆ, ನನಗೈತಿ ನಿನಗೈತಿ ನಿನಗೈತಿ ನನಗೈತಿ ಬಾರೆ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗ್ಯಾಕ ನಿನಗ ಇಟ್ಟಿರ್ಬೇಕಾದ್ರ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡ್ಸೆ ನಾನು. ಮಾಸ್ತರ, ನೀನು ಗಂಡ್ಸು ನಾನು ಗಂಡ್ಸು, ಇಬ್ಬರಿಗೆ ಅವಮಾನ ಮಾಡ್ಯಾಳಕ್ಕೆ ತಲ್ಯಾಗ ತಗೊಂಡ್ ಪಟ್ಟಿ ಹಿಡಿ ತಗೋ.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಾಗಿ ನಿನ್ನ ದೂರ. ಕನಸಿನ್ಯಾಗ ಬರತಂಗಾಗ್ತೈತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಸಿದ್ದ ಕಲ್ಲಗೆಜ್ಜೆ ಕೈಯಾರ ಬಿಚ್ಚಿ ಬಗದೇನ ವನಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡು ಈ ನನ್ನ ತಲಿಯಾಗ. ಹಚ್ಚ ಚಚ್ಚ ಮಂದಿ ಹಚ್ಚ ಚಚ್ಚ ಮಾಡಿದ ಹಚ್ಕೊಂಡು ಯಾಕ ತಲಿಗಿ, ಸುಳ್ಳಲ್ಲ ಸತ್ತಂದು ಹೇಳ ಮಂದಿ ಬಾಯಿ ಹಾಕುತ್ತೆ ನನ್ನ ಹೊಲಿಗಿ. ಸಿಗರೇಟ್ ಸೇತೇನೆ ಸರಿಯನ್ನು ಕುಡಿತೀನಿ ಅದು ನಿಂಗ ಗೊತ್ತೈತಿ, ಸೊಕ್ಕಿನವರ ಅಲ್ಲ ರೊಕ್ಕಿನವರ ಅಲ್ಲ ಬಡತನ ಬಾಳೈತಿ. ಮನೆ ದೇವರ ಆಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿದಂತ ಯಾಕಳ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ಲಾ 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 ಲಾ.
ಏನ?
ನಂದೇನ್ ತಂಬೂರಿ ತಂತಿ ಹರಿಬೇಕತ್ ಮಾಡೇನ?
ಎಲ್ಲದಳ ಅಮ್ಮ?
ಒದಿಬೇಡ, ಮುತ್ತೆ ಕರೆದ ತ್ವಾದಳಕಿ ಒದಿಬೇಡ.
ಅಮ್ಮ ಎಲ್ಲದಳ?
ಮೌಲಾದಿ ಆಪರೇಷನ್ ಆಗೈತೆ ನನಗೆ. ಬಾಬಾ ಹೊಲಿಗೆ ಹರಿದ್ ನೋಡಿಲ್ಲ. ಅಷ್ಟು ಧೈರ್ಯದಿಂದ ಜಗ್ಗಾಡ್ಬೇಡ ನನ್ನ.
ಯಾಕ?
ನಾ ಅಪರೂಪಕ್ಕೆ ಅಂಡರ್ವೇರ್ ಹಾಕಿರ್ತೇನೆ. ಅಕ್ಕ ಹೊಡಿಬೇಡ ತಗೋ, ಇನ್ನೂ ಇಬ್ರು ಡ್ಯಾನ್ಸರ್ ಬರ್ಬೇಕು.
ಅಕ್ಕ.
ಮತ್ತೇನು ಒದ್ಯಾಕತ್ರ ಅಕ್ಕನೂ ಬರ್ತಾಳ ತಂಗಿನೂ ಬರ್ತಾಳ. ಆತು ಬಿಡವ, ಅಕ್ಕ ಅನ್ನಂಗಿಲ್ಲ, ಆಂಟಿ ಹೋಗು. ಅವ್ನು ಯಾವ್ದಲೇ ಇದು ದವಾಖಾನೆಯಿಂದ ತಪ್ಪಿಸ್ಕೊಂಬಂದ ತ್ಯಾಂಬಲ್ ಇದು. ಒಮ್ಮೆ ಮಾಮ ಪ್ರೀತಿ ಮಾಡು ಬಾತತಿ, ಒಮ್ಮೆ ಕಾಲ್ಮರ್ಲೆ ಹೊಡಿತೈತಿ. ಇಂಥ ಹುಡುಗ್ಯಾರ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರೋ ಕೈದು ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬಡ ಅಂತೇಳಿ. ಈ ಗುರುತು ಪರಿಚಯ ಇಲ್ಲದ ಇಂಥ ಪ್ರಪಂಚದಾಗ 10 ರೂಪಾಯಿ ಕೊಡ್ಬೇಕಾದ್ರೂ 20 ಸಲ ವಿಚಾರ ಮಾಡಿ ಕೊಡ್ತಾರ. ಆದ್ರೆ ಈ ಹುಡುಗ್ಯಾರ ಕೇಳೋಣ ಹಿಂದು ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮಂಥ ಹುಡುಗರು ಮನಸ್ಸ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ. ಶಾನ್ಯರಾಗ್ರಿ ದೋಸ್ತರೇ. ಇನ್ನು ಯಾವಾಗ ನಿಮ್ಮನ್ನ ಲವ್ ಮಾಡ್ತಂತ ಬಂದಳಂದ್ರೆ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತೆಗೆದು ಬಿಟ್ರ ಅವನು. ಇವ್ರು ನಮ್ಮನ್ನ ಬಿಟ್ಟು ಆದ್ರೆ ಅವ್ರ ಅಂಕರು ಇವ್ರನ್ನ ಬಿಡಂಗಿಲ್ಲ. ಬೇಸ್ತಾರ್ಕೊಂದು ಕರ್ರಿ ಬ್ಯಾಗ್ ಜೋತಾ ತುಂಬಿ ಮಂಜುನಾಥ ಬಿಡಿಲ್ಲ, ಚಾಪ ಕೊಟ್ಬಿಡ್ತೀನಿ. ತುರ್ಬ ಹಿಡ್ದು ಹೊರಗೆ ತರ್ತಾರ ಅಂತಾರ ಬರಬರ ಇವ್ರಿಗೆ. ನಮಗೆ ಮನ್ಯಾಂಗಿಲ್ಲ ಇವ್ರು, ಇವ್ರ ಮನಸಾಕತ್ತ ಮಂಜುನಾಥ್ ಸಂಘ ಹುಟ್ಟೈತೆ ಅನ್ನೋ ಹಂಗಾಗೈತೆ ಒಮ್ಮೊಮ್ಮೆ. ಇವ್ನು ಅವ್ನು ಬರೇ ನೌಕರಿದಾವ ನೌಕರಿದಾರ ಅಂದ್ರೆ ನೌಕರಿ ಇಲ್ದಾರ ಏನು ಹೊಯ್ಕೋಬೇಕೇನ್ರಿ ನಿತ್ತ? ಅಲ್ಲ, ಇವ್ರು ಮಾಡ್ಕೊಳ್ಳೋ ಗಂಡ ನೌಕರಿದವ ಆಗಿರ್ಬೇಕು. ಇವ್ರು ಅಂತಂದ್ರ ಸುಣ್ಣ ತಂಬಾಕು ರೊಕ್ಕ ಇರ್ಲಾರ್ದ ಬಸ್ ಸ್ಟ್ಯಾಂಡ್ ತಿರ್ಗಾಡ್ತಿರ್ತಾರೆ ಮಂಗ್ಯಾನ್ ಮಕ್ಳು. ಏನೈತ್ರಿ, ಅಳಗಾಲ ಹಚ್ಚಿದವ ಗಳಿಸ್ತಾನಂತ, ಗಳಿಸಿದವ ಅಳಗಾಲ ಹಚ್ತಾನಂತ. ಏನಿಲ್ಲ ಜೀವನದಾಗ, ಇರು ಮಠ ಜಾಲಿ, ಹೋಗೋತ್ನಾಗೆಲ್ಲ ಖಾಲಿ. ಏಕೋ ಬಿಡ್ತಮ್ಮ ಒಂದು ಪಾಯಿಂಟ್. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಚಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಚಂತಿಲ್ಲದ ಮನಿಯಾಗ. ಆ, ಆ.